ವೀಕ್ಷಕರಿಗೆ ಎಲ್ಲರಿಗೂ ವೆಹಿಕಲ್ಸ್ ಡೀಲರ್ ಚಾನಲ್ಗೆ ಸ್ವಾಗತ ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನಲ್ ನಂಬರ್ ಆಗಿದ್ದು ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ ದೋಸ್ತೊಂದು ಗಡಿ ಕಳಿಸ್ಬಿಡ್ರೆಂಡು ಹಾ ರೀ ಸರ ಮಾಡೋದಿಷ್ಟು ಗಡಿ ಹಾ ರೀ ಗಾಡಿ ಮಾಡೋದಿಷ್ಟು ಮಾಡೋಲ್ಲ ಎರಡು ಸಾವಿರ ಇಪ್ಪತ್ತು ಓನರ್ ಎಷ್ಟು ಓನರ್ ಫಸ್ಟ್ ಓನರ್ ನಮ್ಮದೇ ಡಾಕ್ಯುಮೆಂಟ್ಸ್ ಎಲ್ಲ ಇದೆ ಸರ್

ಗಡಿಗೆ ಎಕ್ಸ್ಟ್ರಾ ಫಿಟಿಂಗ್ ಏನು ಮಾಡ್ಸಿಲ್ಲ ಗಡಿಗೆ ಏನು ಇಲ್ಲ ಇಲ್ರಿ ಅದಕ್ಕ ಬರೀ ಮುಂದಿನ ಟೈರ್ ಒಂದ್ ಹಾಕೋಬೇಕು ನೋಡ್ರಿ ಮುಂದಿನ ಟೈರ್ ಎಲ್ಲ ಟೈರ್ ಹಾಕಬೇಕು ಮುಂದಿನ ಆ ಟೈರ್ ಎಲ್ಲ ಟೈರ್ ಹಾಕೋಬೇಕು ಅಷ್ಟ ಎಷ್ಟು ಕೊಡುತ್ತೆ ಮೈಲೇಜ್ ಗಡಿ ಇದು ಮೈಲೇಜ್ ಹದಿನಾರು ಹದಿನಾರು ಕೊಡೋದ್ರಿ ಕೊಡುತ್ತೆ ಹಾ ರೀ ಎಕ್ಸ್ಟ್ರಾ ಫಿಟಿಂಗ್ ಏನ್ ಮಾಡ್ಸಿಲ್ಲ ಗಡಿಗೆ ಎಕ್ಸ್ಟ್ರಾ ಫಿಟಿಂಗ್ ಏನೂ ಇಲ್ರಿ ಸರ್ ಅದು ಅಷ್ಟೇ ಅದ ಅಷ್ಟೇ ರೀ ಲೊಕೇಶನ್ ಇದೆ ಗಡಿ ಇರೋದು ಬಿಜಾಪುರ ರೀ ಬಿಜಾಪುರ ಹಾ ಸರ್ ಅಲ್ಲಿ ಲೋಕಲ್ಲ

ಇಲ್ಲಿ ಲೊಕೇಶನ್ ಬಿಜಾಪುರ ಬ್ಲಾಕ್ ಬುಬಲೇಶ್ವರ ರೀ ಬುಬಲೇಶ್ವರ ಹಾಂ ರೀ ಓಕೆ ಮಾಡ್ತೀವಿ ಗಾಡಿ ಸರಿ ಸರ್ ನಮ್ಮ ಕಡೆಯಿಂದ ಬಂದರೆ ಕಮ್ಮಿ ಮಾಡಿ ಗಾಡಿ ಕೊಡಿ ಹಾಂ ಸರಿ ಕಮ್ಮಿ ರೀ ಥ್ಯಾಂಕ್ ಯು